ಇವತ್ತು ಸುದೀರ್ಘ ಅವಧಿಗೆ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ಲಿಲ್ಲ, ಆದ್ರೆ ಕಡಿಮೆ ಅವಧಿಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ್ರೂ ಕೂಡ ನಮ್ಮ ಏನು 24x7 ಮೊನ್ನೆ ಪಕ್ಷಾತೀತವಾಗಿ ಎಲ್ಲ ನಾಯಕರು ಇಲ್ಲಿ ಬಂದಿದ್ರು. ಅಲ್ಲಿ ಕಲ್ಪಲ್ಲಿ ಪ್ರಕಾಶನ್ ಅವರು ಒಂದು ಮಾತು ಹೇಳಿದ್ರು, ಪಕ್ಷಕ್ಕಾಗಿ ಅವರು ತನ್ನ ಪ್ರಾಣನೇ ಬಿಟ್ರು ಅಂತ. ಯಾಕಂತ ಹೇಳಿದ್ರೆ ಅದು ಹೇಳಿದ್ರೆ ತಪ್ಪಾಗದು. ಯಾಕಂತ ಹೇಳಿದ್ರೆ ಅವ್ರು ನಮ್ಮ ಪಕ್ಷಕ್ಕೆ ಪ್ರಾಣ ಕೊಟ್ಟಿದ್ದಾರೆ, ಯಾರು ಕೊಟ್ಟಿಲ್ಲ. ಇಂದಿರಾ ಗಾಂಧಿ ಅವರು ಕೊಟ್ಟಿದ್ರು ಮುಳಬಾಗಿಲಲ್ಲಿ ನೀಲಕಂಠನವರು ನಮ್ಮ ಪಕ್ಷಕ್ಕೆ ಪ್ರಾಣ ಕೊಟ್ಟಿದ್ದಾರೆ, ಅದು ಸತ್ಯ. ರಾಜೀವ್ ಗಾಂಧಿ ಅವರು ಕೊಟ್ಟಿದ್ದಾರೆ, ನಮ್ಮಲ್ಲಿ ನಮ್ಮ ತಾಲೂಕಿನಲ್ಲಿ ನೀಲಕಂಠನ್ ಕೊಟ್ಟಿದ್ದಾರೆ ಅಂದ್ರೆ ತಪ್ಪಾಗೋದು. ಯಾಕಂತ ಹೇಳಿದ್ರೆ ಅವರು ಅಷ್ಟು ಪ್ರಾಮಾಣಿಕವಾಗಿ ಪಕ್ಷ ಸಂಘಟನೆಯಲ್ಲಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ನಮ್ಮ ತಾಲೂಕಿನ ಹೆಣ್ಮಕ್ಳಿಗೆ ಒಂದು ಗೌರವ ಸಿಗ್ಬೇಕು ಅಂತ ಒಂದು ಕಾರ್ಯಕ್ರಮ ಹಾಕೊಂಡು ದಿನನಿತ್ಯ ಪ್ರತಿದಿನ ಪ್ರತಿಕ್ಷಣ ಶ್ರಮಪಟ್ಟು ಆ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ಆ ದೆಸೆಯಲ್ಲಿ ಅವ್ರು ತೀರ್ಕೊಂಡ್ರು. ನನಗೆ ಒಂದ್ ಮೂರು ಅನಿಸಿಕೆ ಇದೆ. ದಯವಿಟ್ಟು ನಮ್ಮ ಎಲ್ಲ ನಾಯಕರುಗಳು, ನಮ್ಮ ಕೊತ್ತೂರು ಮಂಜಣ್ಣ ಇಂದ ಹಿಡಿದು ನಮ್ಮ ಆದಿನಾರಾಯಣ, ಅದೇ ರೀತಿ ನಮ್ಮ ಹಿರಿಯ ನಾಯಕರಾದಂತ ನಮ್ಮ ರಾಮಲಿಂಗರೆಡ್ಡಣ್ಣ ಇರ್ಬೋದು, ನಮ್ಮ ಅಮ್ಮಾನಣ್ಣ, ಶಿವಣ್ಣ ಅವರು, ರಾಜೇಂದ್ರ ಅಣ್ಣ ಅವರು, ಸುಹಾಸನ್ ಅವರು, ಎಲ್ಲರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಅವ್ರಿಗೆ ಆತ್ಮ ಶಾಂತಿ ಸಿಗ್ಬೇಕಂತ ಹೇಳಿದ್ರೆ ನಿಜವಾಗ್ಲೂ ಎಲ್ಲಾ ನಾಯಕರಲ್ಲಿ ಪಕ್ಷದ ಒಂದು ಕಚೇರಿ ಕಟ್ಬೇಕಂತ ಅವ್ರು ಬಹಳ ಇಷ್ಟ ಇತ್ತು. ಆ ಪಕ್ಷದ ಕಚೇರಿ ಕಟ್ಬೇಕಂತ ನಾನು ನಿಮ್ಮಲ್ಲೆಲ್ಲ ಬೇಡಿಕೆ ಮಾಡ್ಕೊಂತ ಇದ್ದೀನಿ. ಅದೇ ದೆಸೆಯಲ್ಲಿ ಏನ್ ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ಅವ್ರು ಏನೋ ತನ್ನ ಪ್ರಾಣ ಬಿಟ್ರು, ಆ ಕಾರ್ಯಕ್ರಮ ಪೂರ್ಣಗೊಳಿಸ್ಬೇಕಂತ ನನ್ನೆಲ್ಲಾ ನಾಯಕರಲ್ಲಿ ಏನೋ ಹೆಣ್ಮಕ್ಳ ಕಾರ್ಯಕ್ರಮ ಇಟ್ಕೊಂಡಿದ್ರು, ಅದ್ ಮಾಡ್ಬೇಕಂತ ನಾನು ಕೇಳ್ಕೊಂತ, ಅದೇ ರೀತಿ ಅವ್ರಿಗೆ ನಿಜವಾಗ್ಲೂ ಅವ್ರ ಪಕ್ಷ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂತ ಹೇಳಿದ್ರೆ ಬೈ ಪ್ರೆಷರ್ ಯಾರು ದುಡ್ಡು ಕೊಟ್ಟು ಏನು ಬೈ ಪ್ರೆಷರ್ ಇಂದ ಯಾರು ಕರ್ಕೊಂಡ್ ಬರ್ಬಿಡ್ರಿ. ಯಾರು ನಿಷ್ಠಾವಂತರು ನಮ್ಮ ಕಾಂಗ್ರೆಸ್ ಪಕ್ಷದ ಯಾರು ಕಾರ್ಯಕರ್ತರು ಇದ್ದಾರೆ, ಅವ್ರ ಮೇಲೆ ಅಭಿಮಾನ ಇಟ್ಟಿದ್ದಾರೆ, ಅವರೇ ಬಂದ್ರು ಕೂಡ ಸಾಕು. ನಂಬರೇ ಎಷ್ಟು ಲಕ್ಷಗಳು ಬರೋದು ಸಾವಿರಗಳು ಬರೋದು ಬೇಕಾಗಿಲ್ಲ, ಇಷ್ಟಪಟ್ಟು ಎಷ್ಟು ಜನ ಬರ್ತಾರೆ ಅಷ್ಟೇ ಸಾಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮ ಎಲ್ಲ ಸುಮಾರು ನಾಯಕರು ಇಲ್ಲೇ ಮಾಡ್ಬೇಕಂತ ಹೇಳ್ತಾರೆ, ಅವ್ರ ಆತ್ಮ ಇಲ್ಲೇ ಇರ್ತದೆ, ದಯವಿಟ್ಟು ಇಲ್ಲೇ ಮಾಡ್ಬೇಕು, ಅವ್ರಿಗೆ ಸಂತೋಷ ಸಿಗುತ್ತೆ ಈ ಸಂದರ್ಭದಲ್ಲಿ ಹೇಳ್ತಾ, ಮುಖ್ಯವಾಗಿ ಪಕ್ಷ ಸಂಘಟನೆ ಆದ್ರೆ ನಿಜವಾಗ್ಲೂ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗತ್ತೆ. ಅವ್ರು ಪಕ್ಷ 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 ಅಂತ ತಿಳ್ಕೊಂಡ್ರು, ಪಕ್ಷ ಸಂಘಟನೆಗೆ ಹೆಚ್ಚು ಒತ್ತು ಕೊಡ್ಬೇಕಂತ ಲಾಸ್ಟ್ ನಲ್ಲಿ ನನ್ನ ಎಲ್ಲ ನಮ್ಮ ನಾಯಕರಲ್ಲಿ ನಾನು ಮನವಿ ಮಾಡ್ಕೊಂತ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.